ಕ್ಯಾಂಪ್ಕೋ ಮತ್ತು ಪುತ್ತೂರು ಕ್ಷೇತ್ರಕ್ಕೆ ಅವಿನಾಭಾವ ಸಂಬಂಧ. ಬಹುಶಃ ಕ್ಯಾಂಪ್ಕೋಗೆ ಭಾರಿ ಅಧ್ಯಕ್ಷಗಳನ್ನು ಕೊಟ್ಟದಿದ್ದರೆ ಪುತ್ತೂರು ಕ್ಷೇತ್ರ. ಎಲ್.ಎನ್. ಕೂಡೂರು, ರಂಗಣ್ಣ, ಸುಬ್ರಾಯ ಭಟ್ರು, ರಾಮ್ ಭಟ್ರು, ರಂಗಣ್ಣ, ಕೊಂಕೋಡಿ. ಹೌದು. ಅದು ಸಾಕಾಗಲಿಲ್ಲ ಅಂತ ನಮ್ಮ ಮಾಲಿಂಗೇಶ್ವರನಿಗೆ ಇನ್ನೂ ಒಂದು ಸಲ ಅವಧಿ ಕೊಡುವ ಇವರಿಗೆ ಅಂತೇಳಿ ಕೊಟ್ಟಿದ್ದಾರೆ. ಆ ಎಲ್ಲ ಗೆಲುವುಗಳನ್ನು, ಆ ಎಲ್ಲ ಆಶೀರ್ವಾದಗಳನ್ನು ನಾನು ಪುತ್ತೂರಿನ ಬಿಜೆಪಿಗೆ ಸಲ್ತದೆ ಅಂತೇಳಿ ಈ ಸಂದರ್ಭದಲ್ಲಿ. 90ರ ದಶಕ ಹೆಚ್ಚಿನವರಿಗೆ ಗೊತ್ತಿರಲಿಕ್ಕಿಲ್ಲ, ನೆನಪು ಮಾಡ್ತಾ ಇದ್ದೇನೆ. ಕ್ಯಾಂಪ್ಕೋ ಸುಬ್ರಾಯ ಭಟ್ರಿಗೆ ಮುಂದೆ ಯಾರು ಅಂತೇಳಿ ಆಲೋಚನೆ ಬಂದಾಗ ಅವರಿಗೆ ಕಂಡದ್ದು ರಾಮ್ ಭಟ್ರು. ರಾಮ್ ಭಟ್ರನ್ನು ಕರ್ಕೊಂಡು ಹೋಗಿ ಅವರು ಕೂತ್ಕೊಳಿಸಿದರು. ಕೂತ್ಕೊಳ್ಳಿಸಿ ಸಹಜವಾಗಿ ಅವರಿಗೆ ಮತ್ತು ಇವರಿಗೆ ಭಿನ್ನ ವಿಷಯಾಧಾರಿತ ಭಿನ್ನಾಭಿಪ್ರಾಯ ಬಂದು ಮತ್ತೊಂದು ದಿವಸ ಹೇಳಿದರು ಅವರು, ನಾವು ಅವಿಶ್ವಾಸ ತಂದು ಇಳಿಸ್ತೇವೆ. ಆಗ ಕೂಡೂರು ಕೃಷ್ಣ ಭಟ್ರು ಮತ್ತು ರಂಗಣ್ಣ ಸುಬ್ರಾಯ ಭಟ್ರ ಮನೆಗೆ ಹೋದ್ರು. ನಾವೇ ಬಿಟ್ಟು ಬರ್ತೇವೆ ಬೇಕಿದ್ರೆ, ಆದರೆ ಅವಿಶ್ವಾಸ ತರಬೇಡಿ ಅಂತೇಳಿ. ಆದರೆ ರಾಮ್ ಭಟ್ರು ಸುಬ್ರಾಯ ಭಟ್ರಿಗೆ ಒಂದು ಝೀಲಿದೆ, ಹೇಗಾದರೂ ಮಾಡಿ ರಾಮ್ ಭಟ್ರನ್ನು ಇಳಿಸಬೇಕು, ಅದು ಅವಮಾನ ಮಾಡಿ ಇಳಿಸಬೇಕು. ನಮ್ಮವರು ಕೆಲವರು ಸೇರಿಕೊಂಡರು. ಬಹುಶಃ ಅದುವೇ ನಾಂದಿ ಆಯಿತು ಅಂತ ಕಾಣ್ತದೆ. ಸಹಕಾರ ಇದು ನಮ್ಮ ಕೈಗೆ ಬರಲಿ, ಪರಿವಾರದ ಕೈಗೆ ಬರಲಿಕ್ಕೆ ಸುಬ್ರಾಯ ಭಟ್ರ ಹಠ ನಮಗೆ ವರದಾನ ಆಯಿತು ಅಂತ ಅನ್ನಿಸ್ತದೆ. ಸುಬ್ರಾಯ ಭಟ್ರು ಪ್ರಾತಸ್ಮರಣೀಯ, ಯಾವಾಗಲೂ ನಾವು ಗೌರವಿಸುವಂಥ ವಿಷಯ. ಆದರೆ ಆ ಒಂದು ಸಣ್ಣ ವಿಷಯ ಮುಂದೆ ಬಹುಶಃ ಇರಬೇಕು, ಅದು ವಿಜಯ ಪರಿವಾರದ ಕೈಯಲ್ಲಿದ್ದರೇ ಅದು ಉಳಿಬೋದು ಅಂತ ಹೇಳುವ ಮನಸ್ಸಿನ ಒಳಗೆ ಇತ್ತೋ ಏನೋ. ಆ ಆಧಾರದಲ್ಲಿ 93ರ ಚುನಾವಣೆ, ಪಂಚಾಯತ್ ಚುನಾವಣೆ ಆಗಿ ಮನೆಗೆ ಹೋಗಲಿಲ್ಲ. ಕೌಂಟಿಂಗ್ ಮುಗಿಸಿ ಎಲ್ಲರೂ ಮಂಗಳೂರು ಸಂಘನಿಕೇತನಕ್ಕೆ ಹೋಗಿ ಮಲಗಿ, ಹಳೆಯ ಸಂಘನಿಕೇತನ ಮೀನಿನ ಆಕಾರದಲ್ಲಿದೆ, ಅಲ್ಲಿ ಮಲಗಿ ಮಾರನೇ ದಿವಸ 5:30 ಗಂಟೆಗೆ ಕ್ಯೂ ನಿಂತು, ಆ ಕ್ಯೂಗೆ ಬಂದು ರಜನೀಶ್ ಗೋಯಲ್ಲು, ವಿನಯ್ ಕುಮಾರ್ ಸೊರಕೆ, ರಮಾನಾಥ್ ರೈಗಳ ಒಂದು ಅಹಂಕಾರ ದರ್ಪದ ಮಧ್ಯದಲ್ಲಿ ಕೂಡ ನಾವೆಲ್ಲ ಚುನಾವಣೆಯಲ್ಲಿ ರಾಮ್ ಭಟ್ರು ವರ್ಸಸ್ ಸುಬ್ರಾಯ ಭಟ್ರ ಇದರಲ್ಲಿ ಎಲ್ಲರೂ ಅದ್ಭುತವಾಗಿ ನಮ್ಮ ಬಳಗ ಬಂತು. ಅದರ ನಂತರ ತಿರುಗಿ ನೋಡಲಿಲ್ಲ ಕ್ಯಾಂಪು. ತುಂಬ ಚೆನ್ನಾಗಿ ಆಯಿತು, ಒಳ್ಳೆಯದಾಯಿತು. ಫ್ಯಾಕ್ಟ್ರಿ ಸತತವಾಗಿ ನಷ್ಟದಲ್ಲಿತ್ತು. ಪ್ರಾರಂಭ 86ರಲ್ಲೇ ಪ್ರಾರಂಭ ಆಗಿ ಅದು 95, 2000, 2003ರವರೆಗೆ. ಒಂದು ಸಲ ಜನರಲ್ ಬಾಡಿಯಲ್ಲಿ ಭಾರಿ ಗಲಾಟೆ ಆಯಿತು. ಫ್ಯಾಕ್ಟ್ರಿಯನ್ನು ಮಾರಬೇಕು, ಫ್ಯಾಕ್ಟ್ರಿ ಕೊಡಬೇಕು, ಅಡಿಕೆಯ ಹಣವನ್ನು ಅಲ್ಲಿ ನೀವು ಇದು ಮಾಡ್ತಾ ಇದ್ದೀರಿ. ಆಗ ಎಲ್ಲನ್ ಕೂಡೂರು ಮತ್ತು ರಂಗಣ್ಣ ಸೇರಿ ಒಂದು ವರ್ಷ ನಮಗೆ ಅವಕಾಶ ಕೊಡಿ, ಅಲ್ಲಿಯೂ ಲಾಭ ಮಾಡಲಿಕ್ಕೆ ಆಗದಿದ್ದರೆ ಮತ್ತೆ ಯೋಚನೆ ಮಾಡುವ ಅಂತೇಳಿ ಜನರಲ್ ಬಾಡಿಯಲ್ಲಿ. ಆ ವರ್ಷ ಏನು ಮಾಲಿಂಗೇಶ್ವರನ ಕೃಪೆ ಅಂತ ಹೇಳಬೇಕು, ಎಲ್ಲ ಕಾರ್ಯಕರ್ತರ ಯಾಕೆಂದರೆ ಅಲ್ಲಿ ಸ್ಟ್ರೈಕ್ ಆಗ್ತಾ ಇತ್ತು. ಅದನ್ನೆಲ್ಲವನ್ನು ನಿಲ್ಲಿಸಿ ಎಲ್ಲವನ್ನು ಸರಿ ಮಾಡಿ ಶಾಂತಿಯಿಂದ 36 ಲಕ್ಷ ಲಾಭಕ್ಕೆ ಬಂತು ಆ ವರ್ಷ. ನಂತರ ಅಲ್ಲಿ ಕೂಡ ತಿರುಗಿ ನೋಡಲಿಲ್ಲ. ಅದೆಲ್ಲ ನಮ್ಮ ಸಂಘಟಿತ ಕೆಲಸ ಪ್ರಯತ್ನದ ಫಲರೂಪವಾಗಿ ಅದು ಆಗಿದೆ. ಇವತ್ತು ಕ್ಯಾಂಪ್ಕೋ ಒಂದು 3600 ಕೋಟಿ ಟರ್ನ್ ಓವರ್ ಮಾಡಿ ಸತತವಾಗಿ ಲಾಭದಲ್ಲಿದೆ. ಬಹುಶಃ ನಿನ್ನೆ DC ಅವರು ಒಂದು ಮಾತನ್ನು ಹೇಳಿದ್ರು, ನೀವು ಸೋಷಲ್ ವರ್ಕಿಗೆ ಸ್ವಲ್ಪ ಹೆಚ್ಚು ಕೆಲಸ ಮಾಡಬೇಕು. ಆಗ ಹೇಳಿದೆ ನಾನು, 25 ವರ್ಷ ಹಿಂದೆ ಪುತ್ತೂರಲ್ಲಿ ಕ್ಯಾಂಪ್ಕೋ ರೋಟರಿ ಬ್ಲಡ್ ಬ್ಯಾಂಕನ್ನು ಮಾಡಿದ್ದೇವೆ. 25 ವರ್ಷ ಕೊರೋನಾದಲ್ಲಿ ಆಕ್ಸಿಜನ್ಗೆ ಸಮಸ್ಯೆ ಆಗ್ತದೆ ಅಂತ ಹೇಳುವಾಗ
ಆಕ್ಸಿಜನ್ ಪ್ಲಾಂಟ್
ಮಠಂದೂರ ಒಂದು ಫೋನ್ ಕಾಲಿಗೆ ನಮ್ಮ ಅಧ್ಯಕ್ಷರು ಎಸ್ ಅಂತ ಹೇಳಿ 65 ಲಕ್ಷ ರೂಪಾಯಿ ಖರ್ಚು ಮಾಡಿ ಆಕ್ಸಿಜನ್ ಪ್ಲಾಂಟ್ ಅನ್ನು ಪುತ್ತೂರಿಗೆ.
ಪುತ್ತೂರಿಗೆ ಪ್ರಥಮ.
ನಂತರ ಕುಂದಾಪುರದಲ್ಲಿ ಮೊನ್ನೆ ನಾವು ಎಂತ ಅಲ್ಟ್ರಾಸೌಂಡ್ ಒಂದು 29 ಲಕ್ಷ ರೂಪಾಯಿ ಖರ್ಚು ಮಾಡಿ ಮಾಡಿದ್ದೇವೆ. ಇವತ್ತು ಸದಸ್ಯರಿಗೆ ತುಂಬ ಮೆಡಿಕಲ್ ಬೆನಿಫಿಟನ್ನು ಕೊಡ್ತಾ ಇದ್ದೇವೆ.
ಹಾರ್ಟ್, ಕಿಡ್ನಿ.
ಹೌದು. ಕಡೆಗೆ ಒಂದು ಸಲ ಸುಬ್ರಾಯ ಭಟ್ರು ಕರೆದಿದ್ರು, ರಂಗಣ್ಣನೆಲ್ಲ ಕರೆದಿದ್ರು. ಆಗ ಹೇಳಿದ್ರಂತೆ, ನನಗೆ ಈಗ ನೆಮ್ಮದಿ, ಕ್ಯಾಂಪ್ಕೋ ಒಳ್ಳೇದಾಗ್ತದೆ ನಿಮ್ಮ ಕೈಯಲ್ಲಿ, ಪರಿವಾರದ ಕೈಯಲ್ಲಿ. ನಾನು ಆವತ್ತು ಹೇಳಿದ್ದೆ, ಪಬ್ಲಿಕ್ ಸ್ಟೇಟ್ಮೆಂಟ್ ಕೊಟ್ಟಿದ್ದರು, ಸಂಘ ಪರಿವಾರ ಇದನ್ನು ನಾಶ ಮಾಡ್ತದೆ, ಆದರೆ ನಾನು ಅದನ್ನು ವಿಡ್ರಾ ಮಾಡ್ತಾ ಇದ್ದೇನೆ, ಇದು ಒಳ್ಳೇದಾಗ್ತದೆ ಅಂತ ಹೇಳಿ. ಒಳ್ಳೇದಾಗಿದೆ, ಒಳ್ಳೇದಾಗಿದೆ. ಇನ್ನು ಸೌಹಾರ್ದ ಕಾಯ್ದೆ ಕೂಡ ಬರಲಿಕ್ಕೆ ಒಂದು ಕಾರಣ ಸುಬ್ರಾಯ ಭಟ್ರು. ಅವರ ರೂಲ್ಸ್ಗಳನ್ನೆಲ್ಲ ಫ್ರೇಮ್ ಮಾಡುವಾಗ ನಾನು ಮತ್ತು ಮನೋಹರ್ ಮಸ್ಕಿ ಅವರ ಮನೆಯಲ್ಲಿ ಒಂದು ದಿವಸ ಇತ್ತು, ಒಂದು ದಿವಸ ಸ್ಟಡಿ ಮಾಡಿ ಸರ್ಕಾರಕ್ಕೆ ಅದನ್ನು ಕೊಟ್ಟಿದ್ದು. ಅದರ ನಂತರ ಇವತ್ತು ಕ್ಯಾಂಪು ಅದ್ಭುತವಾಗಿ ಬೆಳೆದಿದೆ. ನಾವು ಸಹಕಾರ ಕ್ಷೇತ್ರದಲ್ಲಿ ಒಂದು ಮಾದರಿಯಾಗಿ ನಮಗೆ ನಿಲ್ಲಲಿಕ್ಕೆ ಸಾಧ್ಯ ಆಗಿದೆ. ಕ್ಯಾಂಪ್ಕೋದಲ್ಲಿ ಕಳೆದ ನಮ್ಮ ಅವಧಿ ಅಂದರೆ 93ರ ನಂತರ ಸುಮಾರು 1,000 ಜನರನ್ನು ನಾವು ತಗೊಂಡಿದ್ದೇವೆ, ಎಂಪ್ಲಾಯಿಗಳನ್ನು. ಒಂದೇ ಒಂದು ಪೈಸಾ ತಗೊಂಡ ಉದಾಹರಣೆಗಳಿಲ್ಲ, ಒಂದೇ ಒಂದು ಪೈಸಾ. ನಾನು ಸರಸ್ವತಿಯಲ್ಲಿ ಒಂದು 250 ಜನ ತಗೊಂಡಿದ್ದೆ, 250 ಜನರು. ಅಲ್ಲಿ ಕೂಡ ಒಂದೇ ಒಂದು ಪೈಸಾ ತಗೊಂಡ ಉದಾಹರಣೆಗಳಿಲ್ಲ. ಇದು ಒಬ್ಬ ಸಂಘದ ಸ್ವಯಂ ಸೇವಕರ ಕೆಲಸ ಅಂತೇಳಿ ಮಾಡಿದ್ದೇವೆ. ನಿನ್ನೆ ಪ್ರೆಸ್ನವರು ಕೇಳಿದ್ರು, ನಿನ್ನೆ ಅವರು, ನಿಮಗೆ ಭಾರಿ ಸಂತೋಷದ ದಿನ ಯಾವಾಗ? ಸಂತೋಷದ ದಿನ ಎರಡನೇ ಬಾರಿ ಕ್ಯಾಂಪ್ಕೋ ಆದಾಗ, ಮೊದಲನೇ ಬಾರಿ ಕ್ಯಾಂಪ್ಕೋ ಆದಾಗ. ನಾನು 2015 ಆಗಸ್ಟ್ 16ಕ್ಕೆ ಇಲ್ಲಿ ಬಂದಿದ್ದೆ. 15ಕ್ಕೆ ಅಧ್ಯಕ್ಷ ಆಗಿ 16ಕ್ಕೆ ಬೆಳಗ್ಗೆ ಬಂದಿದ್ದೆ. ಆಗ ಅಪ್ಪಯ್ಯ ಮನೆಯಲ್ಲಿ ಅಧ್ಯಕ್ಷರೇ. ಸಹಜವಾಗಿ ಪತ್ರಿಕೆಯವರಿಗೆ ಒಂದು ಕುತೂಹಲ ಇರ್ತದೆ, ಅವರಿಗೆ ಬ್ರೇಕಿಂಗ್ ನ್ಯೂಸ್ ಹಾಕಲಿಕ್ಕೆ ಅದು ಇದೆಲ್ಲ ಇರ್ತದೆ. ಏನು ಹೇಳಿದೆ ಅಂದರೆ, ಒಂದು 4.5 ವರ್ಷ ಹಿಂದೆ ನಾವು NCUIಯಲ್ಲಿ ನಮ್ಮದು ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ಇತ್ತು, ಸಹಕಾರ ಭಾರತಿ. ರಾಷ್ಟ್ರೀಯ NCUI ಅಂದರೆ ಸಹಕಾರ ಕ್ಷೇತ್ರದ ತಾಯಿ ಇದ್ದಾಗೆ, ಪರಮೋಚ್ಚ ಇದು ಡೆಲ್ಲಿಯಲ್ಲಿದ್ದು, National Union Cooperative of India ಅಂತ. ಅಲ್ಲಿ ಬೆಳಿಗ್ಗೆ ನಾವು ಶಾಖೆ ಮಾಡಿದ್ವಿ. ಅಲ್ಲಿ ಮುಖ್ಯ ಯಾರು ಅಂದರೆ ಜಮ್ಮು ಕಾಶ್ಮೀರದವ, ಪ್ರಾರ್ಥನೆ ಹೇಳಿದವ ಯಾರು ಅಂದರೆ ಕೇರಳದವ, ಧ್ವಜ ಈಚೆ ಘಟನಾಯಕ ಯಾರು ಇದ್ದದ್ದು ಮುಖೇಶ್ ಯಾರು ಬಂಗಾಳದವ, ಇನ್ನೊಬ್ಬ ಮಣಿಪುರದವ, ನಾನು ಕರ್ನಾಟಕದವ. ಅಂದರೆ ಜೀವನದ ಅತ್ಯಂತ ಸಂತೋಷದ ಕ್ಷಣ ಯಾವುದು ಅಂತ ಕೇಳಿದರೆ ಅಲ್ಲಿ ಭಾರತ ಪ್ರಾರ್ಥನೆ ಮಾಡಿದ್ವಿ. ಅಲ್ಲಿ ಪ್ರಾರ್ಥನೆ ಅಂದರೆ ನಾವೆಲ್ಲರೂ ಒಟ್ಟಾಗಿ ಇಡೀ ಭಾರತವನ್ನು ಅಲ್ಲಿ ನಮಗೆ ಕಾಣಲಿಕ್ಕೆ ಸಾಧ್ಯ ಇದೆ. ಈ ಹಿನ್ನೆಲೆಯಲ್ಲಿ ನಮಗೆ ಇವತ್ತು ಮತ್ತೊಮ್ಮೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಈ ಜವಾಬ್ದಾರಿ ನಮ್ಮಿಂದ ಒಬ್ಬರಿಂದ ಸಾಧ್ಯ ಇಲ್ಲ. ನಾವೆಲ್ಲರೂ ಸೇರಿ ಈ ಜವಾಬ್ದಾರಿ ಟೀಮ್ ವರ್ಕ್ ಆಗಿ ಕೆಲಸವನ್ನು ಮಾಡಬೇಕು. ಎಲ್ಲರ ಸಹಕಾರ ಕೂಡ ಬೇಕು ಇದಕ್ಕೆ. ಇವರು ಮೂವರು ಹೇಳಿದರು, ನಾವು ನೀವು ಬಿಟ್ಟ ಕಾರಣ ನಮಗೆ ದೇವರು ಕೊಟ್ಟದ್ದು ಅವಕಾಶ, ನೀವು ಗಟ್ಟಿ ನಿಲ್ಲಬೇಕು ಅಂತ ಹೇಳ್ತಿದ್ರೆ, ಇವರೆಲ್ಲಾದರೂ ಕೊಡಲೇಬೇಕು ಅಂತ ಹೇಳ್ತಿದ್ರೆ ಪರಿಸ್ಥಿತಿ ಚೇಂಜ್ ಆಗ್ತದೆ ಅನ್ನೋ ಗೊತ್ತಿಲ್ಲ. ಅಂದರೆ ನಿಮ್ಮ ಸಾಮರ್ಥ್ಯ ಅಷ್ಟು, ತಿಮ್ಮಪ್ಪಣ್ಣನ ಸಾಮರ್ಥ್ಯ ಅಷ್ಟು, ನಿಮ್ಮ ತ್ಯಾಗಗಳಿಗೆ ನಾವು ಗೌರವಿಸ್ತೇವೆ. ಮತ್ತು ಇದು ಒಂದು ವ್ಯವಸ್ಥೆಯನ್ನು ಬದಲಾಯಿಸುವಂಥದ್ದು ನಮಗೆ ಜವಾಬ್ದಾರಿ ಇದೆ. ದೇಶವನ್ನು 47ನೇ ಇಸುವಿಗೆ ಹೇಗೆ ಕೊಂಡೋಗಬೇಕು ಅಂತ ಹಿರಿಯರ ಕನಸು ಏನಿದೆ, ಹಿರಿಯರ ಕನಸು, ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಮಗೆ ಜವಾಬ್ದಾರಿ ಇವತ್ತು ಕೊಟ್ಟಿದ್ದಾರೆ. ಯಾಕಂದರೆ ಇದೆಲ್ಲದಕ್ಕೂ ಮಹಾಲಿಂಗೇಶ್ವರ ನಮಗೆ ಎಲ್ಲರಿಗೂ ಸಹ ಆಶೀರ್ವಾದ ಮಾಡಲಿ, ಅದು ಎಲ್ಲರೂ ಒಳ್ಳೆಯದಾಗಲಿ. ಇವತ್ತು ಭಾರತದ ಸ್ಪರ್ಧೆ ಹೇಗೆ ಅಂತ ಕೇಳಿದರೆ, ಮೊದಲೆಲ್ಲ ನಾವು ಪಾಕಿಸ್ತಾನ ಬಾಂಗ್ಲಾದೊಟ್ಟಿಗೆ ಸ್ಪರ್ಧೆ ಮಾಡ್ತಿದ್ವಿ. ಇವತ್ತು ನಮ್ಮ ಸ್ಪರ್ಧೆ ಅಲ್ವಾ ದೊಡ್ಡಣ್ಣ. ಈ ಮೊನ್ನೆ ನಮಗೆ ಟ್ಯಾಕ್ಸ್ ಹಾಕಿ ಅವ ಬೋಲ್ಡ್ ಆದ, 8 ವಿಕೆಟ್ ಆದ. ನಮ್ಮದು ಈ ದೇಶದ GDP 8%ಗಿಂತ ಮೇಲೆ ಹೋಯಿತು. ಅದು ನಮ್ಮ ಸಹಕಾರಿಗಳ ಕೊಡುಗೆ ಕೂಡ ಉಂಟು. ಸಹಕಾರಿಗಳ ಕೊಡುಗೆ ನಾವು 25% ನಮ್ಮ ಕೊಡುಗೆ ಇದೆ. ಎಂಪ್ಲಾಯ್ಮೆಂಟ್ ಜನ್ರೇಷನ್ ನಮ್ಮ ಕೊಡುಗೆ ಇದೆ. ಎಲ್ಲ ಟ್ಯಾಕ್ಸ್ಗಳಿರ್ಬೋದು, ಮಿಲ್ಕ್ ಸೊಸೈಟಿ ಇರ್ಬೋದು, ಎಲ್ಲ ಸಹಕಾರಿ ಸಂಸ್ಥೆಗಳಿಗೆ ಭಾರಿ ದೊಡ್ಡ ಕೊಡುಗೆ ದೇಶದ ಅಭಿವೃದ್ಧಿಯಲ್ಲಿ ಕೊಡಲಿಕ್ಕೆ ಸಾಧ್ಯ ಆಗಿದೆ. ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಬಂದು ಏನು ಮಾಡಿದೆ ಅಂತ ಸಹಜವಾಗಿ ಕೇಳ್ತಾರೆ. ಕೇಂದ್ರ ಸರ್ಕಾರ ಬಂದು ಸಹಕಾರ ಇಲಾಖೆ ಆಗಿದೆ, ಅತ್ಯಂತ ಪವರ್ಫುಲ್ ಮಿನಿಸ್ಟ್ರಿ ಬಂದಿದ್ದಾರೆ. ಇವತ್ತು ಗಣೇಶಣ್ಣ ಇದೆ, ಅದು ಕ್ಯಾಂಪದ ಡೈರೆಕ್ಟರ್ ಆದದಿದ್ದರೆ ಅದು ಮೋದಿ ಮತ್ತು ಅಮಿತ್ ಶಾನ ಕಾರಣದಿಂದಾಗಿ. ಅವರ ಇಬ್ಬರ ಫೋಟೋವನ್ನು ಇಡಬೇಕು ಭಾರತ ಮಾತೆಗಳ ಮನೆಯಲ್ಲಿ. ಮತ್ತು 2 ಮಹಿಳೆಯರಿಗೆ ಅವಕಾಶ ಕೊಟ್ಟಿದ್ದಾರೆ, ಕೇರಳದಂತೆ ಕರ್ನಾಟಕ ಮಹಿಳೆಯರಿಗೂ ಅವಕಾಶ ಕೊಟ್ಟಿದ್ದಾರೆ. ನಾಳೆ ಮಹಿಳೆಯರದ್ದೇ ಒಂದು ಸಮಾವೇಶ ಮಾಡ್ತಾರೆ ಡೆಲ್ಲಿ, ಮೋದಿ ಇವರು ಅಮಿತ್ ಶಾ ಅವರು. ಇವರನ್ನೆಲ್ಲ ವಿಮಾನದ ಖರ್ಚು ಕೊಟ್ಟು ಕಳಿಸ್ತಾರೆ ಒಂದೊಂದು ಜಿಲ್ಲೆಯಿಂದ ಇಬ್ಬರಿಬ್ಬರನ್ನು. ಯಾಕೆಂದರೆ ಮಹಿಳೆಯರನ್ನು ಕೂಡ ಎಂಪವರ್ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು ಭಾರಿ ದೊಡ್ಡ ಕನಸು ನಮ್ಮ ಅಮಿತ್ ಶಾರಿಗೆ ಇದೆ, ಮೋದಿಯವರಿಗಿದೆ. ಅವರ ಕನಸಿಗೆ ಬೆನ್ನೆಲುಬಾಗಿ ಕೆಲಸ ಮಾಡುವ ಮಹತ್ತರವಾದಂತಹ ಒಂದು ಜವಾಬ್ದಾರಿ ನಮ್ಮ ಮೇಲಿದೆ. ಅದಕ್ಕಾಗಿ ನಾನು ಮತ್ತೊಮ್ಮೆ ಇಲ್ಲಿ ವಿರಾಸತ್ತಿನ ಗೌಜಿಯಲ್ಲಿ ಕೂಡ ಒಳ್ಳೆಯ ಕೆಲಸ ಮಾಡಿ ಚುನಾವಣೆಯಲ್ಲಿ ಭಾರಿ ಅಂತರದಲ್ಲಿ ಗೆಲ್ಲುವ ಹಾಗೆ ಮಾಡಿದಂತಹ ಕಾರ್ಯಕರ್ತ, ನಮ್ಮ ಪರಿವಾರದ ಕಾರ್ಯಕರ್ತ ಬಂಧುಗಳಿಗೆ ಈ ಗೆಲುವನ್ನು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.